ಅಹಂ ಬ್ರಹ್ಮಾಸ್ಮಿ ತತ್ತ್ವಂ ಚ ಜ್ಞಾನಂ ಹಿ ಪರಮಂ ಧನಂ ಯೋ ಜ್ಞಾನವಾನ್ ತೃಪ್ತ ಚಿತ್ತಃ ಸೈವ ಮುಕ್ತಃ ಸನಾತನಃ. ತಾತ್ಪರ್ಯ: ನಾನು ಬ್ರಹ್ಮಸ್ವರೂಪ ಎಂಬ ಸತ್ಯಜ್ಞಾನವೇ ಪರಮ ಸಂಪತ್ತು. ಯಾರ ಮನಸ್ಸು ಜ್ಞಾನದಿಂದ ತೃಪ್ತವಾಗಿದೆ, ಆತನೇ ನಿಜವಾದ ಶಾಶ್ವತ ಮುಕ್ತಾತ್ಮ. ಆಧ್ಯಾತ್ಮಿಕ ರಹಸ್ಯ: ನಾವೆಂದೂ ಆತ್ಮಸ್ವರೂಪರು. ದೇಹ, ಹೆಸರು, ಸ್ಥಾನಗಳು ತಾತ್ಕಾಲಿಕ. ನಿಜವಾದ ಸಂಪತ್ತು ಹಣವಲ್ಲ, ಸ್ವಜ್ಞಾನ. ಅಂದರೆ ನಾನು ಶಾಂತ ಆತ್ಮ, ಪರಮಾತ್ಮನ ಸಂತಾನ ಎಂಬ ಬೋಧನೆ. ಈ ಜ್ಞಾನವನ್ನು ಧ್ಯಾನದಲ್ಲಿ ಅನುಭವಿಸಿದಾಗ ಎಲ್ಲ ದುಃಖಗಳು ಕರಗುತ್ತವೆ. ಜ್ಞಾನವೇ ಬೆಳಕು, ಅಜ್ಞಾನವೇ ಕತ್ತಲೆ. ಮನಸ್ಸು ದೇವಜ್ಞಾನದಿಂದ ಬೆಳಗಲಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.